ಪಾರ್ವತಿಯಕ್ಕನು ಬರೆದಿಹ ಕೃತಿಗಳ ಲೋಕಾರ್ಪಣೆಯ ಶುಭ ದಿನವು. ಸರ್ವರ ಮೆಚ್ಚುಗೆ ನೇಹವ ಮೆರೆಸಿತು ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು. ಪಾರ್ವತಿಯಕ್ಕನು ಬರೆದಿಹ ಕೃತಿಗಳ ಲೋಕಾರ್ಪಣೆಯ ಶುಭ ದಿನವು. ಸರ್ವರ ಮೆಚ್ಚುಗೆ ನೇಹವ ಮೆರೆಸಿತು ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು, ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು.
ಸಾಧಕರೀರ್ವರ ಆದರಿಸುತ್ತಲೇ ಪ್ರೀತಿಯ ಗೌರವ ಸನ್ಮಾನ, ಮೋದದಿ ಸೊಬಗಿನ ಪದದೊಳು ಪೊಗಳುತ ಮಾತಿನ ಝರಿಯೊಳಗಭಿಮಾನ, ಮಾತಿನ ಝರಿಯೊಳಗಭಿಮಾನ. ಪಾರ್ವತಿಯಕ್ಕನು ಬರೆದಿಹ ಕೃತಿಗಳ ಲೋಕಾರ್ಪಣೆಯ ಶುಭ ದಿನವು, ಸರ್ವರ ಮೆಚ್ಚುಗೆ ನೇಹವ ಮೆರೆಸಿತು ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು, ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು.
ಕವಯಿತ್ರಿಯ ಪದ ಕಟ್ಟುವ ಜಾಣ್ಮೆಯು ಸರಸ್ವತಿ ದೇವಿಯ ಪೂಜೆಯಿದು. ಸವಿ ಸವಿ ನುಡಿಗಳ ನಾಡುತ್ತ ವಿನಯದಿ ಬೆರೆಯುವ ಸಜ್ಜನ ಸಂಘವಿದು, ಬೆರೆಯುವ ಸಜ್ಜನ ಸಂಘವಿದು. ಪಾರ್ವತಿಯಕ್ಕನು ಬರೆದಿಹ ಕೃತಿಗಳ ಲೋಕಾರ್ಪಣೆಯ ಶುಭ ದಿನವು. ಸರ್ವರ ಮೆಚ್ಚುಗೆ ನೇಹವ ಮೆರೆಸಿತು ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು, ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು.
ಕವಿಗಳ ಗೋಷ್ಠಿಯ ಕವಿತಾ ವಾಚನ ನವಭಾವಗಳೊಸಗೆಯ ತವರು. ಕವನಕ್ಕೆ ಜೇನಿನ ದನಿಯನು ಬೆರೆಸೂತ ಛವಿಯೊದಗಿಸಿದರು ಗೆಳತಿಯರು, ಛವಿಯೊದಗಿಸಿದರು ಗೆಳತಿಯರು. ಪಾರ್ವತಿಯಕ್ಕನು ಬರೆದಿಹ ಕೃತಿಗಳ ಲೋಕಾರ್ಪಣೆಯ ಶುಭ ದಿನವು. ಸರ್ವರ ಮೆಚ್ಚುಗೆ ನೇಹವ ಮೆರೆಸಿತು ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು, ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು.
ಬಂಧ ಬೆಳೆಸಿರುವ ಚುಟುಕು ಸಾಹಿತ್ಯ ಸುಂದರ ವಾರ್ಷಿಕ ಪರ್ವವಿದು. ಚೆಂದದ ಸರಳತೆಗೊಲಿಯುವ ಸಹೃದಯ ಬಂಧು ಬಳಗದ ಸಮಾಗಮವು, ಬಂಧು ಬಳಗದ ಸಮಾಗಮವು. ಪಾರ್ವತಿಯಕ್ಕನು ಬರೆದಿಗ ಕೃತಿಗಳ ಲೋಕಾರ್ಪಣೆಯ ಶುಭ ದಿನವು. ಸರ್ವರ ಮೆಚ್ಚುಗೆ ನೇಹವ ಮೆರೆಸಿತು ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು, ಪೌತ್ರಿಯ ಪ್ರಾರ್ಥನೆ ಗೀತಿಕೆಯು.
ಭಾವದೊಸಗೆ ಭಕ್ತಿ ಕುಸುಮಾಂಜಲಿಯ ಹೊತ್ತಗೆ ಎಲ್ಲರ ಕರದಲ್ಲಿ ಸೇವಿಸಿ ಭೋಜನ ಮನೆ ಕಡೆ ಸಾಗಲು ಸಾರ್ಥಕ ಭಾವವು ಮನದಲ್ಲಿ, ಸಾರ್ಥಕ ಭಾವವು ಮನದಲ್ಲಿ. ಪಾರ್ವತಿಯಕ್ಕನು ಬರೆದಿಹ ಕೃತಿಗಳ ಲೋಕಾರ್ಪಣೆಯ ಶುಭ ದಿನವು ಸರ್ವರ ಮೆಚ್ಚುಗೆ ನೇಹವ ಮೆರೆಸಿತು ಪೌತ್ರಿಯ ಪ್ರಾರ್ಥನೆ ಗೀತಿಗೆಯೋ, ಪೌತ್ರಿಯ ಪ್ರಾರ್ಥನೆ ಗೀತಿಗೆಯೋ. ಪಾರ್ವತಿಯಕ್ಕನು ಬರೆದಿಹ ಕೃತಿಗಳ ಲೋಕಾರ್ಪಣೆಯ ಶುಭ ದಿನವು, ಲೋಕಾರ್ಪಣೆಯ ಶುಭ ದಿನವು ಪೌತ್ರಿಯ ಪ್ರಾರ್ಥನೆ ಗೀತಿಗೆಯೋ.